ಎಲ್ರಿಗೂ ನಮಸ್ಕಾರ. Shree Raghavendra swamy YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಶಿವನ ಅತ್ಯಂತ ಕ್ರೋಧ ರೂಪವಾದ ಅವತಾರವೇ ಈ ಕಾಳಭೈರವನ ಅವತಾರವಾಗಿದೆ. ಅಷ್ಟ ಎಂದರೆ 8 ಮತ್ತು ಅಷ್ಟಮಿ ದಿನವನ್ನು ಎಂಟನೆಯ ದಿನ ಎಂದು ಹೇಳಲಾಗುತ್ತೆ. ಆದ್ದರಿಂದ ಹುಣ್ಣಿಮೆಯ ನಂತರದ ಬರುವ ಎಂಟನೆಯ ದಿನವನ್ನು ಭಗವಾನ್ ಶ್ರೀ ಕಾಳಭೈರವನಿಗೆ ಆರಾಧನೆಯನ್ನು ಮಾಡುವುದಕ್ಕೆ ಮಂಗಳಕರ ಎಂದು ಹೇಳಲಾಗುತ್ತದೆ. ವರ್ಷದಲ್ಲಿ 12 ಕಾಲಾಷ್ಟಮಿಗಳಿವೆ. ನಾವು ಪ್ರತಿ ತಿಂಗಳು ಕೂಡ ಕೃಷ್ಣ ಪಕ್ಷದ ಅಂದರೆ ಹುಣ್ಣಿಮೆಯ ನಂತರದ ಎಂಟನೆಯ ದಿನವನ್ನು ಕಾಳಭೈರವನ ಆರಾಧನೆಗೆ ಎಂದೇ ಮುಡಿಪಾಗಿಡ್ತೀವಿ. ಹಾಗಾಗಿ ಈ ಕಾಳಭೈರವ ಅಷ್ಟಮಿಯನ್ನು ಹೇಗೆ ಮಾಡಬೇಕು ಮತ್ತು ಈ ಕಾಳಭೈರವ ಹೆಸರಿನ ಮೂಲವೇನು ಮತ್ತು ಈ ಕಾಳಭೈರವ ಅಷ್ಟಮಿಯನ್ನು ಮಾಡುವುದರಿಂದ ಏನು ಪ್ರಯೋಜನ ಆಗುತ್ತೆ ಮತ್ತು ಮೂರು ರೀತಿಯ ದೀಪಾರಾಧನೆಯನ್ನು ಮಾಡುವುದರಿಂದ ಎಷ್ಟೆಲ್ಲ ಪ್ರಯೋಜನಗಳು ಸಿಗುತ್ತೆ ಮತ್ತು ಹೇಗೆ ದೀಪಾರಾಧನೆಯನ್ನು ಮಾಡಬೇಕು ಎಲ್ಲದರ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡ್ದೇನೆ ಪೂರ್ತಿ ವಿಡಿಯೋನ ನೋಡಿ. ಕಾಳಭೈರವನ ಮಂತ್ರ ಪಠಿಸೋದ್ರಿಂದ ಮತ್ತು ಕಾಳಭೈರವನ ದೀಪಾರಾಧನೆಯನ್ನು ಮಾಡೋದ್ರಿಂದ ಶತ್ರು ನಾಶ ಮತ್ತು ಮಾಟ ಮಂತ್ರಗಳ ತೊಂದರೆ ನಮ್ಮನ್ನ ಕಾಡೋಲ್ಲ. ಹಾಗೆ ಹಣಕಾಸಿನ ತೊಂದರೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆ ಬಾಧೆಗಳಾಗಿರ್ಬೋದು, ಎಲ್ಲವೂ ಕೂಡ ಕಡಿಮೆಯಾಗುತ್ತೆ. ಇದೊಂದೇ ಕಾಲಾಷ್ಟಮಿ ಅಂತ ಇಲ್ಲ, ನೀವು ಪ್ರತಿ ಹುಣ್ಣಿಮೆಯಾದ ಎಂಟನೇ ದಿನವಂದು ನೀವು ಇದೇ ರೀತಿ ದೀಪಾರಾಧನೆಯನ್ನು ಮಾಡಿ ಕಾಳಭೈರವನ ಒಂದು ಮಂತ್ರವನ್ನು ಜಪ ಮಾಡೋದ್ರಿಂದ
ನಿಮ್ಮ ಮನೆಯ ಮೇಲೆ ಯಾವ ಒಂದು ಕೆಟ್ಟ ಕಣ್ಣು ಕೂಡ ಬೀಳಲ್ಲ. ಹಾಗೆ ನಿಮ್ಮ ಮನೆಯನ್ನ ರಕ್ಷಾ ಕವಚದಂತೆ ಒಂದು ಕಾಳಭೈರವ ಕಾಪಾಡ್ತಾನೆ. ಹಾಗೆ ಕಾಳಭೈರವನಿಗೆ ದಂಡಪಾಲಿ ಮತ್ತು ಕ್ಷೇತ್ರಪಾಲಿ ಎಂಬ ಹೆಸರು ಕೂಡ ಇದೆ. ಅಂದರೆ ಅವನು ಎಲ್ಲಿ ಇರುತ್ತಾನೆ ಆ ಜಾಗವನ್ನು ಪಾಲನೆ ಮಾಡ್ತಾನೆ ಅನ್ನೋ ಒಂದು ನಂಬಿಕೆ. ಹಾಗಾಗಿ ನಾಳೆ ಕಾಳಭೈರವನ ಆರಾಧನೆಯನ್ನ ನಿಮ್ಮ ಯಥಾಶಕ್ತಿಗನುಸಾರವಾಗಿ
ದೀಪಾರಾಧನೆಯನ್ನು ಮಾಡಿ ತಪ್ಪದೆ ಪೂಜೆಯನ್ನು ಮಾಡಿ. ಕಾಳಭೈರವರಲ್ಲಿ 8 ಜನ ಭೈರವರು ಅಂದರೆ ಅಷ್ಟಭೈರವರು. ಬಹಳ ಒಂದು ಶಿವನ ಒಂದು ಅವತಾರಗಳಲ್ಲಿ ಇವರು ಭೈರವರ ಒಂದು ಮುಖ್ಯ ಅವತಾರಗಳು ಅಂತ ಹೇಳ್ತಿದ್ದೀನಿ. ಮೊದಲನೆಯವರೇ ಕಾಳಭೈರವ. ಇನ್ನು ಎರಡನೇ ಭೈರವರು ಬರ್ತಾರೆ, ಅವರು ಅಸಿತಾಂಗ ಭೈರವ. ಅವರು ನಮ್ಮಲ್ಲಿರುವಂಥ ಒಂದು ಸೃಜನಶೀಲತೆಯನ್ನು ಹೆಚ್ಚಿಸ್ತಾರೆ. ಹಾಗೆ ನಮ್ಮಲ್ಲಿರುವಂಥ ಶಾಪವನ್ನೆಲ್ಲ ತೆಗೆದುಹಾಕೋದು ಈ ಅಸಿತಾಂಗ ಭೈರವರ ಒಂದು ಕೆಲಸವಾಗಿದೆ. ಇನ್ನು ನಮ್ಮ ಯಶಸ್ಸಿಗೂ ಕೂಡ ಇವರು ಅನುಗ್ರಹಿಸುತ್ತಾರೆ. ಇನ್ನು ಮೂರನೆಯ ಭೈರವ ಸಂಹಾರ ಭೈರವ. ಅವರು ನಮ್ಮ ದುಷ್ಟ ದುರ್ಶಕ್ತಿಗಳು ಏನಿರುತ್ತೆ ಅದನ್ನು ಸಂಹಾರ ಮಾಡುವಂಥ ಕೆಲಸವನ್ನು ಈ ಸಂಹಾರ ಭೈರವ ಮಾಡ್ತಾರೆ. ಜೊತೆಗೆ ನಮ್ಮ ಹಿಂದಿನ ಕರ್ಮವನ್ನು, ದುಃಖವನ್ನು ಏನೇ ಇದ್ರೂ ನಮಗೆ ಅದರ ನಿವಾರಣೆಯನ್ನು ಕೊಡ್ತಾರೆ. ಇನ್ನು ನಾಲ್ಕನೆಯದಾಗಿ ರೂರು ಭೈರವ ಅಂತ, ಇವರು ನಮ್ಮ ಶತ್ರುಗಳನ್ನು ನಿವಾರಣೆ ಮಾಡ್ತಾರೆ. ಜೊತೆಗೆ ಜನರು ನಮ್ಮ ಮೇಲೆ ಒಂದು ಶತ್ರುತ್ವವನ್ನು ಸಾಧಿಸೋಕೆ ಬಿಡದೆ ಇವರು ಅದನ್ನು ನಿವಾರಣೆಯನ್ನ ಮಾಡ್ತಾರೆ ಹಾಗೂ ನಿವಾರಣೆಯಲ್ಲಿ ಇಡ್ತಾರೆ. ಐದನೇದಾಗಿ ಬರೋರು ಕ್ರೋಧ ಭೈರವ. ಅಂದರೆ ನಮ್ಮಲ್ಲಿರುವ ಸಾಮರ್ಥ್ಯಗಳೇನಿದೆ ಮತ್ತು ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲು ಇವರು ಒಂದು ಸ್ಪಷ್ಟತೆಯನ್ನು ನಮಗೆ ಕೊಡ್ತಾರೆ. ನಂತರ ಕಪಾಲ ಭೈರವ, ಅಂದರೆ ಇವರು ಆರನೇ ಭೈರವವಾಗಿರುತ್ತಾರೆ. ಇವರು ಮನುಷ್ಯನನ್ನು ಅಂದರೆ ಅವರ ಎಲ್ಲ ಒಂದು ಅನುಪ್ರಾದಕ ಕ್ರಿಯೆಗಳಿಂದ ತಡೀತಾರೆ. ಅಂದರೆ ನಾವು ಒಂದು ಕೆಟ್ಟ ರೀತಿಯಲ್ಲಿ ಒಂದು ಕೆಲಸವನ್ನು ಮಾಡ್ತೀವಿ ಅಂತ ಕೈಗೊಂಡಾಗ ಅದನ್ನು ತಡೆಯೋಕೆ ಇವರು ಒಂದು ಸಹಾಯ, ಕಪಾಲ ಭೈರವ ಸಹಾಯವನ್ನು ಮಾಡ್ತಾರೆ. ಇನ್ನು ಏಳನೆಯ ಭೈರವ ಬಂದು ರುದ್ರ ಭೈರವ. ಇವರು ಎಲ್ಲ ಒಂದು ನಕಾರಾತ್ಮಕ ಶಕ್ತಿ ಅಂತ ಏನು ಹೇಳ್ತೀವಿ, ಒಂದು ನೆಗೆಟಿವ್ ಎನರ್ಜಿ ಅಂತ ಏನು ಹೇಳ್ತೀವಿ, ಅದನ್ನು ಜಯಿಸಲು ನಮಗೆ ಒಂದು ಸಹಾಯವನ್ನು ಮಾಡ್ತಾರೆ. ಇನ್ನು ಕೊನೆಯ ಭೈರವವಾಗಿ ಅಷ್ಟಗಳಲ್ಲಿ ಕೊನೆಯ ಭೈರವರಾಗಿ ಬರೋರು ಉನ್ನತ ಭೈರವ ಅಂತ. ಇವರು ನಮ್ಮ ಒಂದು ಅಭಿವ್ಯಕ್ತಿಯ ಮೇಲೆ ಹಿಡಿತ ಸಾಧಿಸೋಕೆ, ಅಂದರೆ ನಾವು ಒಂದು ಶಕ್ತಿಯ ಸಾಮರ್ಥ್ಯ ನಾವೇನಾದರೂ ಮಾತಾಡೋಕ್ಕೆ ಹೆದರ್ಕೋತಾ ಇರ್ತೀವಿ, ಅಂಜುತ್ತಾ ಇರ್ತೀವಿ, ಅಂತಹದನ್ನು ಇವರು ನಮ್ಮ ಉನ್ನತ ಭೈರವ ಅದನ್ನು ಸಾಮರ್ಥಿಸೋಕೆ ನಮಗೆ ಒಂದು ಸಹಾಯವನ್ನು ಮಾಡ್ತಾರೆ. ಒಟ್ಟಾರೆಯಾಗಿ ಈ ಅಷ್ಟಭೈರವರು ಕೂಡ ನಮ್ಮ ಜೀವನದಲ್ಲಿ ಬರುವ ಎಲ್ಲ ರೀತಿಯ ಕಷ್ಟ ಸುಖ ಎಲ್ಲದಕ್ಕೂ ಕೂಡ ಸಹಾಯವನ್ನು ಮಾಡ್ತಾರೆ. ಹಾಗಾಗಿ ನಾವು ಹುಣ್ಣಿಮೆಯ ನಂತರದಲ್ಲಿ ಬರುವ ಎಂಟನೆಯ ದಿನವನ್ನು ಅಷ್ಟಮಿಯನ್ನು, ಕಾಲಾಷ್ಟಮಿಯನ್ನು ಪ್ರತಿ ತಿಂಗಳು ಒಂದು ಆರಾಧನೆಯನ್ನು ಮಾಡ್ಕೊಳ್ಳೋದ್ರಿಂದ ಇದೆಲ್ಲದರ ಮೇಲೆ ನಾವು ಒಂದು ವಿಜಯವನ್ನು ಸಾಧಿಸಬಹುದು. ಹಾಗಾಗಿ ನೀವು ತಪ್ಪದೆ ಒಂದು ಮನೆಯಲ್ಲಿ ಸರಳವಾಗಿ ಕಾಳಭೈರವನ ಒಂದು ಅಷ್ಟಕ ಕೇಳೋದ್ರಿಂದ, ಹಾಗೆ ಸರಳವಾಗಿ ದೀಪಾರಾಧನೆಯನ್ನು ಮಾಡೋದ್ರಿಂದ ಅವರ ಒಂದು ಪೂರ್ಣ ಆಶೀರ್ವಾದವನ್ನು ನೀವು ಪಡೆದುಕೊಳ್ಳಬಹುದು. ಇನ್ನು ಕಾಳಭೈರವನ ಆರಾಧನೆಗೆ ಒಂದಿಷ್ಟು ನಿಯಮಗಳಿವೆ. ಹಾಗಾಗಿ ಅದನ್ನು ಒಂದು ತಪ್ಪದೆ ಒಂದು ಫಾಲೋವನ್ನು ಮಾಡಿದ್ರೆ ಮಾತ್ರ ಅದರ ಫಲ ನಿಮಗೆ ಸಿಗೋದು. ಹಾಗಾದರೆ ಆ ನಿಯಮಗಳೇನು ಅಂತ ನೋಡೋಣ ಬನ್ನಿ. ಮೊದಲನೆಯದಾಗಿ ಕಾಳಭೈರವನ ಆರಾಧನೆಯನ್ನು ಮಾಡೋಕ್ಕೆ ಒಳ್ಳೆಯ ಸಮಯ ಅಂತ ನೋಡಿದ್ರೆ ಸಂಜೆಯ ವೇಳೆ, ಅದು ಸಂಜೆಯ ವೇಳೆ ಅಥವಾ ರಾತ್ರಿಯ ವೇಳೆ ತುಂಬ ಒಳ್ಳೆಯವಾದ ಸಮಯ ಅಂತಲೇ ಹೇಳ್ಬೋದು. ಇನ್ನು ಕಾಳಭೈರವ ಕೆಲವರಿಗೆ ಒಂದು ಮನೆಯ ದೇವರು ಕೂಡ ಆಗಿರ್ತಾರೆ. ನಮಗೂ ಕೂಡ ಈ ಕಾಳಭೈರವ ಮನೆಯ ದೇವರು. ಅವರು ಕೂಡ ಅಷ್ಟೇ ನಿಮ್ಮ ಮನೆಯ ದೇವರಾಗಿದ್ದರೆ ಪ್ರತಿದಿನ ಬೇಕಾದರೂ ಆ ಒಂದು ಅಷ್ಟಮಿ ತಿಥಿಯಲ್ಲಿ ನೀವು ಪೂಜೆ ಮಾಡಿದ್ರೆ ಬಹಳ ಒಳ್ಳೆಯದು ಅಂತಲೇ ಹೇಳ್ತೀನಿ. ಇನ್ನು ಮಂಗಳವಾರ ಹಾಗೆ ಶುಕ್ರವಾರ ಮತ್ತು ಭಾನುವಾರ, ಅದರಲ್ಲೂ ಈ 3 ದಿನಗಳಲ್ಲಿ ರಾಹುಕಾಲ ಬಂದಂಥ ಸಮಯದಲ್ಲಿ ಕಾಳಭೈರವನ ಒಂದು ಆರಾಧನೆಯನ್ನು ಮಾಡಿದ್ರೆ ನಿಮಗೆ ಪೂರ್ಣ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಒಳ್ಳೆಯ ಒಂದು ನಕ್ಷತ್ರ ಯಾವುದು ಅಂತ ನೋಡಿದ್ರೆ ಭರಣಿ ನಕ್ಷತ್ರ ಕಾಳಭೈರವನ ಒಂದು ಆರಾಧನೆಯನ್ನು ಮಾಡೋಕ್ಕೆ ಬಹಳ ಒಳ್ಳೆಯದು. ಇನ್ನು ಕಾಳಭೈರವನ ಆರಾಧನೆ ಮಾಡೋಕ್ಕೆ ಒಳ್ಳೆಯ ತಿಥಿ ಯಾವುದು ಅಂತ ನೋಡಿದ್ರೆ ಒಂದು ಅಮಾವಾಸ್ಯೆ, ಪೂರ್ಣಿಮಾ ತಿಥಿಗಳಲ್ಲಿ ಒಂದು ಮತ್ತು ಅಷ್ಟಮಿ ತಿಥಿಗಳಲ್ಲಿ ಕಾಳಭೈರವನ ಆರಾಧನೆಯನ್ನು ಮಾಡುವುದು ಬಹಳ ಒಳ್ಳೆಯದು.
ಇನ್ನು ಕಾಳಭೈರವರನ್ನು ಪೂಜೆ ಮಾಡಲು ಯಾವ ಸಮಯ ಒಳ್ಳೆಯದು ಅಂತ ಅಂದರೆ
7 ಗಂಟೆಯ ಮೇಲೆ ಅಂದರೆ ರಾತ್ರಿಯ ವೇಳೆ, ಆದಷ್ಟು ಎಷ್ಟು ರಾತ್ರಿಯಾಗುತ್ತೋ ನಿಮಗೆ 8 ಗಂಟೆಯ ಮೇಲೂ ಕೂಡ ಪೂಜೆಯನ್ನು ಮಾಡಬಹುದು, 9 ಗಂಟೆಯ ಮೇಲೂ ಕೂಡ ನೀವು ಪೂಜೆಯನ್ನು ಮಾಡಬಹುದು. ಒಟ್ಟಿನಲ್ಲಿ ಕಾಳಭೈರವನಿಗೆ ಸಂಜೆಯ ಮೇಲೆ ರಾತ್ರಿಯ ಮೇಲೆ ಪೂಜೆಯನ್ನು ಮಾಡಿದ್ರೆ ಅದು ಒಂದು ಒಳ್ಳೆಯ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾಳೆಯೂ ಕೂಡ ನೀವು ಮನೆಯಲ್ಲಿ ಶಿವನಿಗೆ ಶಿವನ ರೂಪ ಅಥವಾ ಈಶ್ವರನ ರೂಪ, ಈ ಶಿವನ ಲಿಂಗ, ಕಾಳಭೈರವ ಅಂತೇಳಿ ನಮಸ್ಕಾರವನ್ನು ಮಾಡಬಹುದು. ಆದರೆ ಕಾಳಭೈರವನ ಫೋಟೋ ಆಗಲಿ ವಿಗ್ರಹ ಆಗಲಿ ಮನೆಯಲ್ಲಿ ಇಡಬೇಡಿ. ಮತ್ತು ದೀಪಾರಾಧನೆ ಇದು ಬಹಳ ಮುಖ್ಯ. ನಿಮ್ಮ ದೀಪಾರಾಧನೆಯನ್ನು ಯಾವಾಗಲೂ ನಿಮ್ಮ ಮನೆಯ ಹೊರಗೆ ಅಂದರೆ ಹೊಸ್ತಿಲಿನ ಹೊರಗೆ ದೀಪಾರಾಧನೆಯನ್ನು ಮಾಡಬೇಕು. ಅಥವಾ ಅದನ್ನು ಬಿಟ್ಟು ನೀವು ದೇವಸ್ಥಾನದಲ್ಲೇ ಹೋಗಿ ಕಾಳಭೈರವನ ಆರಾಧನೆಯನ್ನು ಮಾಡಬೇಕು. ಯಾಕಂದರೆ ಕಾಳಭೈರವ ನಿಮಗೆ ಗೊತ್ತಿರುವ ಹಾಗೆ ಅವನನ್ನು ಮಾಂತ್ರಿಕರು ಒಂದು ಆರಾಧನೆಯನ್ನು ಮಾಡ್ತಾರೆ, ಯಾಂತ್ರಿಕರು ಆರಾಧನೆಯನ್ನು ಮಾಡ್ತಾರೆ ಮತ್ತು ಧಾರ್ಮಿಕವಾಗಿಯೂ ಆರಾಧನೆಯನ್ನು ಮಾಡ್ತಾರೆ. ಹಾಗಾಗಿ ಅವನು ಅವನ ಕೈಯಲ್ಲಿ ತಲೆಬುರುಡೆ ಅಂದರೆ ನೆಗೆಟಿವ್ ಎನರ್ಜಿನ ಕಟ್ಟು ಹಿಡ್ದಿರ್ತಾನೆ ಅಂತಲೇ ಹೇಳ್ಬೋದು. ಹಾಗಾಗಿ ಅವನನ್ನು ನಾವು ಮನೆಗೆ ಕರೆದರೆ ಅದು ಕೂಡ ಅವನನ್ನು ಹಿಂಬಾಲಿಸಿಕೊಂಡು ಬರಬಹುದು ಎನ್ನೋ ಉದ್ದೇಶದಲ್ಲಿ ಅದು ಕೂಡ ಅದು ಯಾವುದು ಕೂಡ ಬರಬಾರದು ಎಂದು, ಹಾಗಾಗಿ ನಾವು ನಮ್ಮ ಮನೆಯ ಬಾಗಿಲ ಬಳಿ ಅದು ಯಾವುದು ಬರದೇ ಇರೋ ರೀತಿಯಲ್ಲಿ ನಾವು ಹೊರಗಡೆಯನ್ನೇ ಇಟ್ಟು ಪೂಜೆಯನ್ನು ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಕಾಳಭೈರವ ನಮ್ಮ ಕ್ಷೇತ್ರ ಪಾಲಕನಾಗಿ ದಂಡಪಾಣಿಯಾಗಿ ನಮಗೆ ಯಾವುದೇ ರೀತಿ ನಮ್ಮ ಬಾಗಿಲ ಬಳಿ ಯಾವುದೇ ರೀತಿ ತೊಂದರೆಗಳು ಬರದೇ ಇರೋ ರೀತಿ, ಯಾವುದೇ ರೀತಿಯ ಒಂದು ತೊಂದರೆಗಳು ಕೂಡ ನಮ್ಮ ಹೊಸ್ತಿಲ ದಾಟಿ ಬರುವುದಿಲ್ಲ. ಆ ರೀತಿಯಲ್ಲಿ ಕಾಪಾಡ್ತಾನೆ ಅಂತ ಹೇಳಿ ನಾವು ಹೊಸ್ತಿಲ ಮುಂದೆ ನಮ್ಮ ಮನೆಯ ಮುಂದೆ ಒಂದು ದೀಪಾರಾಧನೆಯನ್ನ ಮಾಡಬೇಕು. ಅದನ್ನ ಬಿಟ್ಟು ನೀವು ದೇವಸ್ಥಾನಕ್ಕೆ ಹೋಗಿ ದೀಪಾರಾಧನೆಯನ್ನ ಮಾಡಿ ಬಂದ್ರೆ ಅದು ಕೂಡ ಬಹಳ ಒಳ್ಳೆಯದು. ಇನ್ನು ನಾಳೆಯ ಪೂಜಾ ವಿಧಾನ ಹೇಗೆ ಅಂತ ಆದ್ರೆ ನಿಮಗೆ ಗೊತ್ತಿರೋ ಹಾಗೆ ಒಂದು ಪೂಜಾ ಕೊಠಡಿಯನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ಪರಮೇಶ್ವರನಿಗೆ ಅಥವಾ ಲಿಂಗ ಇದ್ರೆ ಲಿಂಗಕ್ಕೆ, ಈಶ್ವರನಿಗೂ ಕೂಡ ಒಂದು ನೀವು ಕಾಳಭೈರವನನ್ನು ನೆನೆಸ್ಕೊಂಡು ಒಂದು ಸಂಕಲ್ಪವನ್ನ ಮಾಡ್ಕೊಳ್ಬಹುದು. ನಾನಿವತ್ತು ಪೂಜೆಯನ್ನ ಮಾಡ್ತಿದ್ದೀನಿ ಅಥವಾ ನಿಮ್ಮ ಒಂದು ಇಷ್ಟಾರ್ಥಗಳೇನಿದೆ ಏನಿದೆ ಅದೆಲ್ಲವನ್ನು ಕೂಡ ದೇವರ ಹತ್ರ ಕೇಳ್ಕೊಂಡು, ಹಾಗೆ ಶತ್ರುನಾಶಕ್ಕಾಗಿರ್ಲಿ, ಹಾಗೆ ಮಾಟ ಮಂತ್ರ ತೊಂದರೆಗಳಾಗಿರ್ಲಿ, ಹಾಗೆ ಅನಾರೋಗ್ಯದ ತೊಂದರೆಗಳಾಗಿರ್ಲಿ, ಯಾವುದು ಕೂಡ ತೊಂದರೆಗಳು ಬರದೇ ಇರಲಿ, ನಮ್ಮ ಮನೆಗೆ ಒಂದು ಸಮೃದ್ಧಿಯಾಗಿ ಕಾವಲಾಗಿ ಇರಬೇಕು ಅಂತ ಹೇಳಿ ಸಂಕಲ್ಪವನ್ನ ಮಾಡ್ಕೊಳ್ಳಿ. ಸಂಜೆಯ ವೇಳೆಗೆ ಸಾಧ್ಯವಾದರೆ ದೇವಸ್ಥಾನಕ್ಕೆ ಹೋಗಿ ನೀವು ದೀಪಾರಾಧನೆಯನ್ನ ಮಾಡ್ತೀವಿ ಅಂತ ಅಂದ್ರೆ ನೀವು ಸಂಜೆಯ ವೇಳೆಗೆ ಕೂಡ ನೀವು ನಾನು ಈಗ ತಿಳಿಸಿರುವ ದೀಪಾರಾಧನೆಗಳಲ್ಲಿ ಮೂರು ರೀತಿಯ ದೀಪಾರಾಧನೆಗಳಲ್ಲಿ ಯಾವುದಾದರೂ ಒಂದು ದೀಪಾರಾಧನೆಯನ್ನ ನೀವು ಮಾಡಬಹುದು. ಅಥವಾ ನಿಮ್ಮ ಹೊಸ್ತಿಲ ಆಚೆ ಕಡೆ ಹೊಸ್ತಿಲ ಬಳಿಯೂ ಕೂಡ ಈ ದೀಪಾರಾಧನೆಯನ್ನ ಮಾಡ್ಕೊಳ್ಬಹುದು. ದೇವರ ನೈವೇದ್ಯಕ್ಕೆ.
ಮೊಸರನ್ನ ಹಾಗೆ ಬೆಲ್ಲದ ತುಂಡನ್ನು ಇಟ್ಟರೆ ಬಹಳ ಶ್ರೇಷ್ಠ. ಇದು ಕಾಳಭೈರವನಿಗೆ ಬಹಳ ಇಷ್ಟ. ಹಾಗೆ ನಾಳೆ ಯಾವುದಾದರೂ ಒಂದು ನಾಯಿಗೆ ಹಾಲನ್ನು ಅಥವಾ ಮೊಸರನ್ನ ತಿನ್ನಿಸೋದ್ರಿಂದ, ಹಾಕೋದ್ರಿಂದ ನಿಮಗೆ ಕಾಳಭೈರವನಿಗೆ ನೈವೇದ್ಯ ಮಾಡಿದಷ್ಟು ಫಲ ನಿಮಗೆ ದೊರಕುತ್ತೆ. ಇದೊಂದೇ ದಿನ ಅಂತಲ್ಲ, ಯಾವಾಗಲೂ ಕೂಡ ಅಷ್ಟೇ. ನೀವು ನಿಮ್ಮ ಮನೆಯಲ್ಲಿ ಅಥವಾ ನಿಮಗೆ ಒಂದು ಆರೋಗ್ಯದ ಸಮಸ್ಯೆ ಹೆಚ್ಚಾಗಿ ಕಂಡು ಬರುತ್ತಿದ್ರೆ ನಾಯಿಗೆ ಒಂದು ಅನ್ನವನ್ನು ಅಂದರೆ ಊಟವನ್ನು ಹಾಕೋದ್ರಿಂದ ನಿಮಗೆ ಬಹಳ ಒಂದು ಉತ್ತಮ ಫಲ ಸಿಗುತ್ತೆ. ಇದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದು ಪರಿಹಾರ ಅಂತಲೇ ಹೇಳ್ಬೋದು. ಹಾಗಾಗಿ ನಾಳೆ ಸಾಧ್ಯವಾದರೆ ಒಂದು ನಾಯಿಗಳಿಗೆ ಆಹಾರವನ್ನು ನೀಡಿ. ಈಗ ಮೊದಲ ದೀಪಾರಾಧನೆಯ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದು ಮೆಣಸಿನಕಾಳಿನ ಒಂದು ದೀಪದ ಆರಾಧನೆ. ಇದು ಭೈರವ ದೇವನಿಗೆ ಬಹಳ ಪ್ರಿಯವಾದ ದೀಪದ ಆರಾಧನೆಯಾಗಿದೆ. ಇದನ್ನು ಕೂಡ ಅಷ್ಟೇ ನೀವು ದೇವಸ್ಥಾನದಲ್ಲಿ ಭೈರವ ದೇವರ ಮುಂದೆ ಹಚ್ಚಿ ಅಥವಾ ನಿಮ್ಮ ಹೊಸ್ತಿಲ ಬಳಿ ಆಚೆ ಕಡೆ ಇದನ್ನು ಹಚ್ಚಬೇಕು. 27 ಕಪ್ಪು ಮೆಣಸನ್ನ ತಗೊಳ್ಳಿ. ಇದನ್ನ ಒಂದು ಅಂದ್ರೆ ಹೊಸ ಬಟ್ಟೆ ಆಗಿರಬೇಕು. ಇದರಲ್ಲಿ ಈ 27 ಮೆಣಸನ್ನ ಹಾಕಿ ಒಂದು ಗಂಟು ಕಟ್ಟಿ ಮುಂದೆಯ ತುದಿಯನ್ನ ಇದನ್ನ ನೀವು ಅಂದ್ರೆ ಇವತ್ತು ರಾತ್ರಿ ಅಥವಾ ನಾಳೆ ಬೆಳಗ್ಗೆ ಇದನ್ನ ಒಂದು ಎಳ್ಳೆಣ್ಣೆಯಲ್ಲಿ ಇದನ್ನ ನೆನೆಸಿಟ್ಟು, ಅಂದ್ರೆ ರಾತ್ರಿ ಪೂರ ಇದನ್ನ ನೆನೆಸಿಡ್ಬೇಕು. ಬೆಳಗ್ಗೆ ಇದನ್ನ ಅಂದ್ರೆ ನಾಳೆ ರಾಹು ಕಾಲದಲ್ಲಿ ಆಗಿರ್ಬೋದು ಅಥವಾ ಇದನ್ನ ಸಂಜೆಯ ವೇಳೆ ಮಾಡಿದ್ರೆ ಬಹಳ ಒಳ್ಳೆಯದು. ಸಂಜೆಯ ವೇಳೆ ನೀವು ದೇವಸ್ಥಾನದ ಬಳಿ ಅಥವಾ ನಿಮ್ಮ ಬಾಗಿಲ ಬಳಿ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಪೂಜೆಯನ್ನೆಲ್ಲ ಮಾಡಿಕೊಂಡ ನಂತರ ಸಂಕಲ್ಪ ಮಾಡಿಕೊಂಡು ಈ ದೀಪವನ್ನು ಮನೆಯ ಹೊರಗಡೆ ಹಚ್ಚಬೇಕು. ಇದು ಮೊದಲ ದೀಪಾರಾಧನೆ ಆಗಿದೆ. ಇದಕ್ಕೆ ಮಣ್ಣಿನ ದೀಪವನ್ನು ತೆಗೆದುಕೊಂಡು ಬಳಸಿದ್ರೆ ಅಥವಾ ಎಳ್ಳೆಣ್ಣೆಯನ್ನು ಬಳಸಿದ್ರೆ ಬಹಳ ಒಳ್ಳೆಯದು. ನಂತರ ಈ ದೀಪವನ್ನು ಹೊರಗೆ ಇಡಿ. ಪ್ರತಿ ಅಷ್ಟಮಿಯಂದು ಇದನ್ನೇ ನೀವು ಬಳಸ್ಕೊಳ್ಬಹುದು. ಅಥವಾ ನೀವು ದೇವಸ್ಥಾನದಲ್ಲಿ ಹಚ್ಚಿದರೆ ಅದನ್ನು ಅಲ್ಲೇ ಹಚ್ಚಿ ನೀವು ಬಿಟ್ಟು ಬನ್ನಿ. ಇನ್ನು ಎರಡನೆಯ ದೀಪಾರಾಧನೆ ತೆಂಗಿನಕಾಯಿಯ ಒಂದು ದೀಪಾರಾಧನೆ ಆಗಿದೆ. ಇದಕ್ಕೂ ಅಷ್ಟೇನೆ ನೀವು ತೆಂಗಿನ ಎಣ್ಣೆಯನ್ನೇ ಉಪಯೋಗಿಸ್ಬೋದು. ಇದಕ್ಕೂ ಅಷ್ಟೇನೆ ನೀವು ತೆಂಗಿನ ಎಣ್ಣೆಯನ್ನು ಹಾಕಿ ತೆಂಗಿನಕಾಯಿಯಲ್ಲಿ ದೀಪವನ್ನು ಹಚ್ಚಿ, ಇದು ದೇವರಿಗೆ ತುಂಬ ಬಹಳ ಪ್ರಿಯವಾದ ದೀಪಾರಾಧನೆ. ಹಾಗೆ ಒಂದು ಕಾಳಭೈರವನ ಒಂದು ಗಾಯತ್ರಿ ಮಂತ್ರ ದೀಪಾರಾಧನೆ ಮಂತ್ರವನ್ನು ಹೇಳಬೇಕು. ಹಾಗೆ ನೀವು ಯಾವುದೇ ದೀಪಾರಾಧನೆಯನ್ನು ಮಾಡಿದ ನಂತರ ಕಾಳಭೈರವನ ಮಂತ್ರವನ್ನು, ಗಾಯತ್ರಿ ಮಂತ್ರವನ್ನು ಹೇಳಿ. ಇನ್ನು ಮೂರನೆಯದಾಗಿ ಕುಷ್ಮಾಂಡ ದೀಪಾರಾಧನೆ. ಕಾಳಭೈರವನಿಗೆ ಬೂದು ಕುಂಬಳಕಾಯಿಯ ದೀಪಾರಾಧನೆ. ಇದನ್ನು ಕೂಡ ಅಷ್ಟೇ ನೀವು ಪ್ರತಿ ಅಮಾವಾಸ್ಯೆ, ಪೂರ್ಣ ಹುಣ್ಣಿಮೆ, ಅಷ್ಟಮಿ ತಿಥಿಯಂದು ಮಾಡಿದರೆ, ಅದರಲ್ಲೂ ಕೂಡ ರಾಹುಕಾಲದಲ್ಲಿ ಮಾಡಿದರೆ ತುಂಬಾ ಒಳ್ಳೆಯದು. ಸಂಜೆಯ ಮೇಲೆ ರಾತ್ರಿಯ ವೇಳೆ ಮಾಡಿದ್ರೂ ಕೂಡ ಬಹಳ ಶ್ರೇಷ್ಠ ಅಂತಲೇ ಹೇಳ್ಬೋದು. ಬೂದು ಕುಂಬಳಕಾಯಿಯನ್ನು ಕಟ್ ಮಾಡಿಕೊಂಡು ಅದರ ಒಳಗಿರುವ ತಿರುಳನ್ನೆಲ್ಲ ತೆಗೆದು ಅದರ ಒಳಗೆ ಎಳ್ಳೆಣ್ಣೆಯನ್ನು ಅಥವಾ ಸಾಸಿವೆ ಎಣ್ಣೆಯನ್ನು ಹಾಕಿದ್ರೆ ಬಹಳ ಶ್ರೇಷ್ಠ. ಹಾಗೆ ನಂತರ ನೀವು ಇದನ್ನು ಮಾಡಿದ ನಂತರ ಒಂದು ಕಾಳಭೈರವನ ಗಾಯತ್ರಿ ಮಂತ್ರವನ್ನು ನೀವು ತಪ್ಪದೆ ಪಠಣೆಯನ್ನು ಮಾಡಬೇಕು. ಇಲ್ಲಿ ತಿಳಿಸಿದ ದೀಪಾರಾಧನೆಗಳಲ್ಲಿ ಯಾವ ದೀಪಾರಾಧನೆಗಳನ್ನು ಕೂಡ ನೀವು ಮಾಡಬಹುದು. ಆದರೆ ನಾನು ಒಂದು ಹೇಳುತ್ತೀನಿ, ನೀವು ಮನೆಯ ಒಳಗಡೆ ಯಾವ ದೀಪಾರಾಧನೆಯನ್ನು ಮಾಡಬಾರದು. ಮನೆಯ ಹೊರಗಡೆ ಅಥವಾ ದೇವಸ್ಥಾನದಲ್ಲಿ ಈ ದೀಪಾರಾಧನೆಯನ್ನು ಮಾಡಬೇಕು. ಹಾಗೆ ಇಲ್ಲಿ ತಿಳಿಸಿದ ಯಾವುದೇ ರೀತಿ ದೀಪಾರಾಧನೆಯನ್ನು ಮಾಡಿ ನೈವೇದ್ಯವನ್ನು ಮಾಡಿ ಹಾಗೆ ನೀಲಿ ಹೂಗಳನ್ನು ಕಾಳಭೈರವನಿಗೆ ಅರ್ಪಿಸಿದರೆ ಬಹಳ ಒಳ್ಳೆಯದು. ಇದೇ ರೀತಿಯ ಒಂದು ದೀಪಾರಾಧನೆಯನ್ನು ನೀವು ಪ್ರತಿ ತಿಂಗಳು ಮಾಡ್ತಾ ಬರೋದ್ರಿಂದ, ಅಷ್ಟಮಿಯ ದಿನ ಮಾಡುತ್ತಾ ಬರೋದ್ರಿಂದ ನಿಮಗೆ ಯಾವುದೇ ರೀತಿ ಶತ್ರು ಕಾಟ, ಮಾತ್ರ ಮಂತ್ರ ದೋಷ ಹಾಗೂ ಹಣಕಾಸಿನ ಸಮಸ್ಯೆ, ಆರೋಗ್ಯ ಬಾಧೆ ಯಾವುದೇ ರೀತಿ ಇರುವುದಿಲ್ಲ. ನಾಳೆ ತಪ್ಪದೆ 21 ಬಾರಿ ಹೇಳಬೇಕಾದಂಥ ಮಂತ್ರ ಕಾಳಭೈರವನ ಗಾಯತ್ರಿ ಮಂತ್ರ ಇದೇ. ಇದನ್ನು ನೀವು ನಾಳೆ 21 ಬಾರಿ ಹೇಳಬೇಕು. ಓಂ ಕಾಲ ಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಳಭೈರವ ಪ್ರಚೋದಯಾತ್ ಎಂದು 21 ಬಾರಿ ಹೇಳಿಕೊಳ್ಳಿ, ತುಂಬ ಒಳ್ಳೆಯದಾಗುತ್ತದೆ. ಈ ಮಾಹಿತಿ ನಿಮಗೆ ತುಂಬ ಉಪಯೋಗಕರವಾಗಿದೆ ಎಂದು ತಿಳಿದಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಿದ್ದೀರೋ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.